ದಿವಂಗತ ಎಸ್ ಎಸ್ ಜಯಣ್ಣರವರ ಎಪ್ಪತ್ತೈದನೇ ವರ್ಷದ ವಜ್ರಮಹೋತ್ಸವ ಕಾರ್ಯಕ್ರಮವನ್ನು ಮತ್ತು ನಮ್ಮ ಈ ಕ್ಷೇತ್ರದ ಜನಪ್ರಿಯ ಸಂಸದರಾದಂತಹ ಸುನಿಲ್ ಬೋಸ್ರವರ ಸಂಸದರಾಗಿ ಒಂದು ವರ್ಷ ಪೂರೈಸಿದ ಸಂದರ್ಭದ ಸಂತೋಷದ ಕಾರ್ಯಕ್ರಮವನ್ನು ಜಂಟಿಯಾಗಿ ಈ ಒಂದು ಕಾರ್ಯಕ್ರಮವನ್ನು ಯಳಂದೂರು ತಾಲೂಕು ವಡಗೆರೆ ಗ್ರಾಮದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಪ್ಪತ್ತೈದನೇ ವರ್ಷ ಆಗಿದೆ ಮತ್ತು ಜಯಣ್ಣವರು ಕಳೆದ ವರ್ಷ ನಾವು ಬ ಬರ್ತ್ಡೇ ಮಾಡಿದಾಗ, ಜಯಂತಿ ಮಾಡಿದಾಗ ಅವರು ಎಪ್ಪತ್ನಾಲ್ಕನೇ ವರ್ಷದಲ್ಲಿ ಕೊಳ್ಳೇಗಾಲದಲ್ಲಿದ್ದರು. ಈ ವರ್ಷ ಅವರು ಇಲ್ಲದ ಕಾರಣ ಅವರ ಇಲ್ಲದ್ರು ಕೂಡ ನಾವೆಲ್ಲ ಅಭಿಮಾನಿಗಳು ಅವ್ರ ಕಾರ್ಯಕ್ರಮಕ್ಕೆ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಪತ್ರಕರ್ತರು ಮತ್ತು ಜಯಣ್ಣವರ ಕುಟುಂಬದವರು ಕೂಡ ಮತ್ತು ವಿಶೇಷವಾಗಿ ಜಯಣ್ಣ ಅಭಿಮಾನಿಗಳು, ಪತ್ರಿಕಾ ಮಾಧ್ಯಮದವರು ಮತ್ತು ಎಲ್ಲ ಸ್ನೇಹಿತರು ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಳ್ತೀವಿ.
ಸರ, ಜನ ಇವ್ರು ಬಿಟ್ಟರೆ ಏನಾದ್ರು ಶಾಸಕರು ಇನ್ನಿತರ ಯಾರಾದ್ರು ಕರೆದಿದ್ದಾರೆ ಏನಾರು?
ಸರ್, ಈ ಕಾರ್ಯಕ್ರಮದಲ್ಲಿ ಶಾಸಕರು ಬರ್ತಾರೆ ಸರ್, ಮತ್ತೆ ಬಂಚೇಜಿಗಳು ಬರ್ತಾರೆ. ಸುನೀಲ್ ಬೋಸ್ರವರು ಉಪರಾಷ್ಟ್ರಪತಿ ಚುನಾವಣೆಯ ಕಾರಣ ಅವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ದಾರೆ ಸರ್. ಅವರು ಮತ್ತು M P M L A ಇವರೇ ಸಾಕು ಅಂತೇಳಿ ನಾವು ಇನ್ನು ಉಳಿದವ್ರನ್ನೆಲ್ಲ ನಾವು ಯಾಕೆ ಗೆಸ್ಟ್ಗಳನ್ನ ಬೇರೆಯವ್ರು ಕರೆದಿಲ್ಲ ಅಂದರೆ, ಇನ್ನು ಉಳಿದವರೆಲ್ಲ ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಆ ಕ್ಷೇತ್ರದ ಶಾಸಕರು ಮತ್ತು ಕ್ಷೇತ್ರದ ಸಂಸದರು ಮಾತ್ರ ಸಾಕು, ಇನ್ನು ಉಳಿದವರೆಲ್ಲ ಎಲ್ಲರೂ ಕೂಡ ನಮ್ಮ ಈ ಕ್ಷೇತ್ರದ ಸಂಸದರು ಮತ್ತು ಶಾಸಕರು ಎಲ್ಲ ಲೀಡರ್ಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ ಮತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡ್ತೀನಿ. ಎರಡು ಸಾವಿರದ ಹದಿಮೂರರಲ್ಲಿ ಕೂಡ ಎರಡನೇ ಬಾರಿ ಎಮ್ ಎಲ್ ಎ ಆಗಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ್ಮೂರು ಎಲೆಕ್ಷನ್ಲಿ ಟಿಕೆಟ್ ಸಿಗಬೇಕಾಗಿತ್ತು. ಕೃಷ್ಣಮೂರ್ತಿ ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟು ಅವರನ್ನು ಜಯಶೀಲರಾಗಿ ಮಾಡಿ ಮತ್ತು ತದನಂತರ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕ ರಾಜ್ಯ ಉಗ್ರಾಣ ನಿಗಮದ ಅಧ್ಯಕ್ಷರಾಗಿ, ಕ್ಯಾಬಿನೆಟ್ ದರ್ಜೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಅವರು ವಿಧಿವಶರಾಗ್ತಾರೆ.